ಸ್ನೇಹಿತರೆ ನಮಸ್ತೆ. ಕುಶಾಲ್ ವನಸಿರಿ ಆರ್ಗ್ಯಾನಿಕ್ ಫಾರ್ಮ್ಸ್ನ ಐದನೇ ವಿಡಿಯೋಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭ ಮುಂಜಾನೆ. ನಿಮ್ಮ ಜೊತೆ ಒಂದು ವಿಡಿಯೋ ಶೇರ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವಿಡಿಯೋ ಮಾಡಿ ಮತ್ತು ಈ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತೊಗೊಂಡೆ. The reason behind at least ಒಂದು ಪ್ರೋಗ್ರೆಸ್ ಡೆವಲಪ್ಮೆಂಟ್ ಆದಾಗ ಹಾಕಿದ್ರೆ ಅದಕ್ಕೊಂದು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಲೆವೆಲ್ ಏನು ಹೇಗೆ ಮಾಡಬೇಕು ಅನ್ನೋದು ಒಂದು ಐಡಿಯಾ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದು. ಈಗ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನನ್ನ ಮೊದಲನೇ ಪದರ ಏನು ತೆಂಗಿತ್ತಲ್ಲ, ಇದು ಆ್ಯಕ್ಚುಲಿ ನೋಡಿ ಬಾರ್ಡ್ರಲ್ಲಿ. ಸೊ ಹಿಂಗಿದ್ರೆ ಇದು ಬಾರ್ಡ್ರಲ್ಲಿ ಇಲ್ಲಿ ಒಂದು ಹತ್ತರಿಂದ ಹದಿನೈದು ಅಡಿ ಜಾಗ ಬಿಟ್ಕೊಂಡು ತೆಂಗು ಹಾಕ್ಕೊಂಡಿರೋದು ಈ ಲೈನು. ಇದು ಹೇಗ ತೆಂಗಿರುತ್ತೆ ಇಲ್ಲಿ. ಓಕೆ, ಇದು ನನ್ನ ಮೊದಲನೇ ಪದರ ತೆಂಗು. ಪಂಚತರಂಗಿಣಿ ವ್ಯವಸ್ಥೆಯ ನನ್ನ ಮೊದಲನೇ ಪದರ ತೆಂಗು. ಸೊ ನಾವು ಹಾಕಿರೋ ಗಿಡಗಳು ಎಲ್ಲ ಬಂದಿದೆ, ಯಾವುದೂ ಫೇಲ್ ಆಗಿಲ್ಲ. ಸೊ ಗಾಡ್ ಗ್ರೇಸ್ ಚೆನ್ನಾಗಿ ಬರ್ತಾ ಇದೆ. ಮತ್ತು ನನ್ನ ಎರಡನೇ ಪದರ ಬಂದು ಅಡಿಕೆ ಗಿಡ. ನಾನು ನಿಮಗೆ ಮುಂಚೆ ಹೇಳಿದಾಗೆ ನಂದು ಅಡಿಕೆ ಗಿಡಗಳು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಸ್ವಲ್ಪ ಬಿಸಿಲಿಗೆ ಅಂತ ಹೇಳಿ ಶ್ಯಾಡೋ ಮಾಡೋಕ್ಕೆ ನಿಲ್ಲಿಸಿದ್ದು, ಅದೆಲ್ಲ ಬಿದ್ದೋಗಿದೆ. ಆದರೂ ಗಿಡಗಳು ನೀವು ನೋಡ್ತಾ ಇರ್ಬೋದು ಚೆನ್ನಾಗಿ ಬರ್ತಾ ಇದೆ. ಪ್ರತಿಯೊಂದು ಗಿಡಗಳನ್ನು ತುಂಬ ಚೆನ್ನಾಗಿ ಬಂದಿದೆ. ಸಾವಿರದ ಆರುನೂರ ಐವತ್ತು ಅಡಿಕೆ ಗಿಡಗಳಲ್ಲಿ ನಂದು ಎರಡು ಗಿಡ ಮಾತ್ರ ಹೋಗಿದೆ. ಎರಡು ಗಿಡ ಹೋಗಿದ್ದೇನಕ್ಕೆ ಅಂತಂದರೆ, ಉಣ್ಬೇಕಾದ್ರೆ ಸ್ವಲ್ಪ ಲೈನು ಸ್ಟ್ರೈಟ್ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ನಾನೇ ಒಂದು ಆಲ್ಮೋಸ್ಟ್ ಒಂದು ಫಾರ್ಟಿ ಟು ಫಿಫ್ಟಿ ಪ್ಲಾಂಟ್ಸ್ನ ಲೇಬರ್ ಕೈಲಿ ಮತ್ತು ಅದನ್ನು ತೆಗೆಸ್ಬಿಟ್ಟು ಸ್ಟ್ರೈಟಾಗಿ ಉಣ್ಸೋದಕ್ಕೆ ಮಾಡ್ದು ಮಾಡಿರೋ ಬೇಕಾಗಿರೋ ಪ್ರೋಸೆಸ್ಸಲ್ಲಿ ಅವರು ತೆಗೆದು ಉಣ್ಬೇಕಾದ್ರೆ ಬೇರುಗಳು ಕಟ್ಟಾಯಿತು ಅನಿಸುತ್ತೆ. ಹಾಗಾಗಿ ಸಾವಿರದ ಆರುನೂರ ಐವತ್ತು ಗಿಡದಲ್ಲಿ ನಂದು ಎರಡು ಗಿಡಗಳು ಮಾತ್ರ ಹೋಗಿರೋದು. ಇನ್ನಿದ್ದಂತೆ ಎಲ್ಲ ಗಿಡಗಳು ಬಂದಿದೆ. ನಿಮ್ಗೆ ನೋಡ್ತಾ ಇರ್ಬೋದು ಗಿಡಗಳು ವೆಜಿಟೇಟಿವ್ ಗ್ರೋತ್ ಇರ್ಬೋದು, ಮತ್ತು ಆ ಗ್ರೀನ್ ಇರ್ಬೋದು, ಮತ್ತು ಆ ಬುಡಗಳು ಬರ್ತಾ ಇರೋ ಸೈಜ್ ಇರ್ಬೋದು, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಆರ್ಗ್ಯಾನಿಕಲ್ಲಿ ನಾವು ಬೆಳಿಬೋದು ಅನ್ನೋದಕ್ಕೆ this is the best example. ಸುಮ್ಮನೆ ನಾವು ಕೆಮಿಕಲ್ಲು ಅದು ಇದು ಅಂದ್ಕೊಂಡು ಹೋಗೋದಕ್ಕಿಂತ ಸ್ವಲ್ಪ ಟೈಮ್ ತೊಗೊಳುತ್ತಷ್ಟೆ, ಬಟ್ ರಿಯಲಿ ಗುಡ್.
ನಾವು ಆ್ಯಕ್ಚುಲಿ ಗಿಡಗಳನ್ನ ಪ್ಲಾಂಟೇಶನ್ ಮಾಡಿದ್ದು ಜನ್ವರಿ ಮಂತಲ್ಲಿ, ಜನ್ವರಿ ಟ್ವೆಂಟಿ ಫಿಫ್ತ್ ಆ ಟೈಮ್ಗೇನೋ ನಮ್ಮದು ಗಿಡಗಳು ಪ್ಲಾಂಟೇಶನ್ ಆಗಿದ್ದು. ಸೊ ಆಲ್ಮೋಸ್ಟು ಈಗ ಫೆಬ್ರವರಿ ಆಯಿತು, ಮಾರ್ಚ್ ಟೂ ಮಂತ್ಸಲ್ಲಿ ಇದ್ದೀವಿ. ಸೊ ಟೂ ಮಂತ್ಸಲ್ಲಿ ಆ್ಯಕ್ಚುಲಿ ನಂದು ಗಿಡಗಳು ನನಗೆ ಲಿಟ್ರಲಿ ಕಾಣ್ತಾ ಇದೆ ಹೇಗೆ ಇದೆ ಅಂತ. ಹಾಗಾಗಿ ಖುಷಿ ಆಯಿತು. ನಂದು ಮೊದಲನೇ ಪದರ ತೆಂಗಿರ್ಬೋದು, ಮತ್ತು ನನ್ನ ಎರಡನೇ ಪದರ ನಮ್ಮದು ಏನು ಅಡಿಕೆ ಗಿಡಗಳಿರ್ಬೋದು, ಇದು ಎರಡೂ ತುಂಬ ಚೆನ್ನಾಗಿ ಬಂದಿದೆ. ನನಗೆ ತೆಂಗಲ್ಲಿ ಯಾವುದೇ ಗಿಡಗಳು ಹೋಗಿಲ್ಲ. ಮತ್ತು ಈ ಅಡಿಕೆಯಲ್ಲಿ ಸಾವಿರದ ಆರುನೂರೈವತ್ತಕ್ಕೆ ಎರಡು ಗಿಡ ಹೋಗಿರೋದ್ರಿಂದ ninety nine point nine nine percent ಬಂದಿದೆ ಅಂತಲೇ ಹೇಳ್ಬೋದು, not for an hundred percent. ಹಾಗಾಗಿ ಗಿಡಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ಬೋದು ಅಂದ್ಕೊತೀನಿ. ಎಲ್ಲ ಗಿಡಗಳನ್ನು ತುಂಬ ಚೆನ್ನಾಗಿ ಬಂದಿದೆ. ಸೊ ಇನ್ನು ಮೂರನೇ ಪದರ, ನನ್ನ ಮೂರನೇ ಪದರ ಬಾಳೆ. ಸೊ ಬಾಳೆ ಆ್ಯಕ್ಚುಲಿ ಬರಲಿಕ್ಕೆ ಟೈಮ್ ತಗೊಂತು ಅಂತ ನಾನು ಅಂದ್ಕೊಂಡೆ. ಸೊ ಬಂದ ಮೇಲೆ ನಿಜ ಹೇಳಬೇಕು ಅಂತಂದರೆ ಒಂದು ಸ್ವಲ್ಪನೂ ಪ್ರಾಬ್ಲಮ್ ಇಲ್ಲ, ಒಂದು ಸ್ವಲ್ಪನೂ ಪ್ರಾಬ್ಲಮ್ ಇಲ್ಲ. ಸೊ ಇದು ಕೂಡ ಸಾವಿರದ ಏಳ್ನೂರೈವತ್ತು ಎಂಟುನೂರು ಇದೆ ಗಿಡಗಳು. ಅಷ್ಟು ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಕಾಣ್ತಾ ಇರ್ಬೋದು ಲೈನಲ್ಲಿ ನೋಡ್ತಾ ಇದ್ದರೆ. ಈಗ ಆ್ಯಕ್ಚುಲಿ ನಮ್ಮದು ಒಂದು ಬಾಳೆ ಎಲೆಯಲ್ಲಿ ಒಬ್ಬರು ಊಟ ಮಾಡ್ಬೋದು, ಅಷ್ಟು ಬಂದಿದೆ ಸೈಜಸ್ಸು. ಮತ್ತು ಹೆಲ್ದಿ ಆಗಿದೆ ಗಿಡಗಳೆಲ್ಲ, ನಿಮಗೆ ಕಾಣೋದಕ್ಕೆ ಸಿಗ್ಬೋದು ಅಂದ್ಕೊತೀನಿ. ನೋಡಿ, ಗ್ರೋತ್ ಆ್ಯಕ್ಚುಲಿ ತುಂಬ ವೆಜಿಟೇಟಿವ್ ಗ್ರೋತ್ ಆಗಿದೆ ಮತ್ತು ಚೆನ್ನಾಗಿದೆ ಗಿಡಗಳು. ಅದರದ್ದು ಬುಡದ ಸೈಜ್ ಇರ್ಬೋದು, ಗ್ರೋತ್ ಇರ್ಬೋದು, ಮತ್ತು ಯಾವುದೇ ರೋಗ ಇಲ್ಲದೆ ಸಿಗೋಟೋಕ ಆ ಥರ ಪುನರೋಮ ಆ ಥರದ್ದು ಯಾವುದೂ ಇಲ್ಲದೆ ಗಿಡಗಳು ಆ ಬರ್ತಾ ಇರೋ ಶೇಪಲ್ಲೇ you can able to find out ಗಿಡ ಹೇಗೆ ಬರ್ತಾ ಇದೆ ಅನ್ನೋದು. ಖುಷಿ ಆಯಿತು. ನಾನು ಆ್ಯಕ್ಚುಲಿ ಬರೋದು ಲೇಟ್ ಆಯ್ತಲ್ಲ, ಹಾಗಾಗಿ ನಾನೇನು ಅಂದ್ಕೊಂಡಿದ್ದೆ, ಓಕೆ ಇದು ಹೋಗ್ಬಿಡ್ತೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಚೆನ್ನಾಗಿ ಬರ್ತಿದೆ, it's good. ಮತ್ತು ನಾನು ಇದಕ್ಕೆ ಆ್ಯಕ್ಚುಲಿ ಫಸ್ಟ್ ಅರ್ತ್ ಕಿರಣ್ ಪ್ರಕಾಶ್ ಅವ್ರದ್ದು, actually he is the banana specialist. ಅವರು ಏನು ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ. ಆ ಸರ್ವಿಸ್ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಬಾಳೆಗೆ ರಿಯಲಿ ಟು ಬಿ ಆನೆಸ್ಟ್ ಅವ್ರು ಕೊಡೋ ಫಸ್ಟ್ ಅರ್ತ್ ಏನಿದೆ ಅದು ತುಂಬ ಚೆನ್ನಾಗಿದೆ. ನೀವು ಯೂಸ್ ಮಾಡಿ ಇಲ್ಲಿ ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ. ಸೊ ಅವ್ರದ್ದು ಸಪೋರ್ಟು ಮತ್ತು ಇದು ಕೂಡ ಚೆನ್ನಾಗಿದೆ. ಆ್ಯಂಡ್ he has proved ಏನು, ಹಾಗಾಗಿ it's very good, use ಮಾಡ್ಬೋದು ಅಂತಲೇ ಹೇಳ್ತೀನಿ. ಸೊ ನಂದು ಮೂರನೇ ಪದ್ರ ಬಾಳೆ ಆದಮೇಲೆ ನಾಲ್ಕನೇ ಪದ್ರ. ನಂದು ನಾಲ್ಕನೇ ಪದ್ರ ಯಾವುದಪ್ಪ ಅಂತಂದರೆ ನಂದು ಪಪ್ಪಾಯ. ಪಪ್ಪಾಯ ಹೇಗೆ ಬರ್ತಾ ಇದೆ ಅನ್ನೋದಕ್ಕೆ, ಸೊ ನಾವೆಲ್ಲದಕ್ಕಿಂತ ಲೇಟಾಗಿ ಹಾಕಿದ್ದೆ ಪಪ್ಪಾಯ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ನೋಡ್ತಾ ಇರ್ಬೋದು ಪಪ್ಪಾಯ ಒಂದು ಒಂದು ಕಾಲು ತಿಂಗಳು ಟೈಮಲ್ಲಿ ಅದರದ್ದು ಸೈಜ್ ಇರ್ಬೋದು, ನಿಮಗೆ ಇಲ್ಲಿ ನೋಡಿ ಗಿಡದ್ದು ಗ್ರೋತ್ ಇರ್ಬೋದು, ಆ ಲೀವ್ಸ್ ಸ್ಟ್ರಕ್ಚರ್ ಇರ್ಬೋದು, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತಂದರೆ ಒಂದು ಗಿಡ ಅಲ್ಲ, ನೀವು ಯಾವುದೇ ಗಿಡಗಳು ನೋಡ್ಕೊಳ್ಳಿ. So it is really nice. So ನಿಮಗೆ ಹಾಗೆ ನೋಡ್ತಾ ಹೋಗಿ ಇದು ಈ ಲೈನಲ್ಲಿ ಸ್ಟ್ರೈಟ್ ನೋಡಿ, ಸೊ ಫುಲ್ಲು ಇದು ಪಪ್ಪಾಯ ಬರುತ್ತೆ ಇಲ್ಲಿ. ಹೀಗೆ ಮತ್ತು ಹೀಗೆ. ಇದು ಪಪ್ಪಾಯ ಎಕ್ಸಾಕ್ಟ್ಲಿ ಎಲ್ಲಿದೆ ಅಂತಂದರೆ ನಂದು ಎರಡು ಅಡಿಕೆ ಗಿಡಗಳ ಮಧ್ಯೆ ಪೂರ್ವ ಮತ್ತು ಪಶ್ಚಿಮದಲ್ಲಿ ಈ ಪಪ್ಪಾಯ ಬರುತ್ತೆ. ಸಿ ನಾನು ನಿಮಗೆ ತೋರಿಸ್ಬೇಕು ಅಂತಂದರೆ ನೋಡಿ, ಇಲ್ಲಿ ಅಡಿಕೆ ಗಿಡ ಇದೆ. ಇದು ಪಶ್ಚಿಮದಲ್ಲಿ ಒಂದು ಪಪ್ಪಾಯ ಇದೆ ಮತ್ತು ಪೂರ್ವದಲ್ಲಿ ಒಂದು ಪಪ್ಪಾಯ ಇದೆ. ಉತ್ತರದಲ್ಲಿ ಒಂದು ಬನಾನ ಇದೆ, ದಕ್ಷಿಣದಲ್ಲಿ ಒಂದು ಬನಾನ ಇದೆ. ಈ ಥರ ಮಾಡಿರೋದು ಯಾಕೆ ಅಂದರೆ ಅಡಿಕೆಗೆ ಶ್ಯಾಡೋ ಬೇಕಾಗುತ್ತಲ್ಲ, ಸೊ ಇದು ಎರಡು ಕಡೆಲಿಂದ ಶ್ಯಾಡೋ ಸಿಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಾಡಿರೋದು. ಪಪ್ಪಾಯ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಇದು ಕೂಡ ಆಲ್ಮೋಸ್ಟ್ ನೈಂಟಿ ನೈನ್ ಪಾಯಿಂಟ್ ಒಂದು ಫೈವ್ ಪರ್ಸೆಂಟ್ ಅಂತ ಇಟ್ಕೊಬೋದು, ಅಷ್ಟು ಬಂದಿದೆ. ಸೊ ಅಲ್ಲೊಂದು ಇಲ್ಲೊಂದು ಹೋಗಿದೆ. So out of seven hundred thousand seven hundred ಒಂದು ಫೋರ್ ಫೈವ್ ಪ್ಲಾಂಟ್ಸ್ ಹೋಗಿದೆ ಅಂತ ಅಂದ್ಕೊಳ್ಳೋಣ. ಸೊ ಹಾಗಾಗಿ this also came up very good. And ಮತ್ತು ಇಷ್ಟು ಬೇಗ ಡೆವಲಪ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಮೋಸ್ಟ್ಲಿ ನನಗೆ ಇನ್ನೊಂದು ಮಂತಲ್ಲಿ ಇದು ಬನಾನ ಓವರ್ ಕ್ರಾಸ್ ಮಾಡುತ್ತಾ ಅಂತ ಅನ್ನಿಸ್ತಾ ಇದೆ. ಗುಡ್, ಡೆವಲಪ್ಮೆಂಟ್ ಕೂಡ ಚೆನ್ನಾಗಿದೆ. ಇನ್ನು ನನ್ನ ನಾಲ್ಕನೇ ಪದ್ರ ಯಾವುದು ಕೋಕೋ. ಕೋಕೋ ಆ್ಯಕ್ಚುಲಿ ನೋಡಿ ಹಾಕಬೇಕಿತ್ತು. ಸೊ ಸಮ್ಮರಲ್ಲಿ ಹೀಟ್ ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು ಅದನ್ನು ಹಂಗೆ ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಇದನ್ನು ಮೋಸ್ಟ್ಲಿ ಮೇ ಅಥವಾ ಜೂನಲ್ಲಿ ಹಾಕ್ಕೊತೀನಿ ನಾನು. ಅದರ ಜೊತೆಗೆ ಒಂದು ಲೈನಲ್ಲಿ ಹಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ, ಈ ಈ ಜಾಗದಲ್ಲಿ ಏನಿಲ್ಲಿ ಕಾಣ್ತಾ ಇದೆಯಲ್ಲ, ಈ ಜಾಗದಲ್ಲಿ ಕೋಕೋ ಬಂದರೆ ಈ ಲೈನಲ್ಲಿ, ಈ ಪಪ್ಪಾಯದ ಎರಡು ಲೈನ್ ಪಪ್ಪಾಯ ಮಧ್ಯೆ ಒಂದು ಕೋಕೋ ಬಂದರೆ, ನೆಕ್ಸ್ಟ್ ಲೈನಲ್ಲಿ ಮೋರಿಂಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಾಣ್ತಿದೆಯಾ ಮೋರಿಂಗ. ಸೊ ಈ ಮೊರಿಂಗ ಆ್ಯಕ್ಚುಲಿ ನಾನು ಹಾಕಿದ ಗಿಡಗಳೆಲ್ಲ ಬಂದಿಲ್ಲ, ನಾನು ಬೀಜ ಹಾಕಿದ್ದು ಗಿಡಗಳು ಹಾಕಿದ್ದೆಲ್ಲ, ಸೊ ಹಾಕಿದ್ದೆಲ್ಲ ಬಂದಿಲ್ಲ, ಬಟ್ ಬಂದಿರೋದೆಲ್ಲ ಮಾತ್ರ ಸೂಪರ್ಬಾಗಿ ಬಂದಿದೆ. ವೆಲ್ ಗ್ರೋತ್ ನೋಡೋಕ್ಕೆ ನಿಮಗೆ ಕಾಣ್ತಾ ಇದೆ ಅನ್ಕೊತೀನಿ. ನೋಡಿ, ಗ್ರೋತ್ ತುಂಬ ಚೆನ್ನಾಗಿದೆ. ಇದು ನನಗೆ ಓವರಾಲ್ ನಂದು ಇಡೀ ಜಮೀನಲ್ಲಿ ಒಂದು ಐನೂರು ಆರುನೂರು ಗಿಡ ಸಿಗ್ಬೋದು. ಮತ್ತೆ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿಕೊಂಡು ಎಲ್ಲೆಲ್ಲಿ ಹೋಗಿದೆ ಅಲ್ಲಿ ಮತ್ತೆ ಹಾಕಿಸ್ಬೇಕು. ಇನ್ನು ಮೊದಲನೇ ಲೇಯರ್ ಬಂದು ತೆಂಗಾಯಿತು, ಎರಡನೇ ಲೇಯರ್ ಅಡಿಕೆ ಆಯಿತು, ಮೂರನೇದು ಬನಾನ ಆಯಿತು, ನಾಲ್ಕನೇದು ಪಪ್ಪಾಯ ಆಯಿತು, ಐದನೇದು ನನ್ನ ಯಾವುದು ನಂದು ಕೋಕೋ ಮತ್ತು ಮೊರಿಂಗ ಆಯಿತು. ಸೊ ಇದರಲ್ಲಿ ಇಂಟರ್ ಕ್ರಾಪ್ ಆಗಿ ನಾನು ವಾಟರ್ ಮಿಲನ್ ಹಾಕಿದ್ದೆ. ಆ್ಯಕ್ಚುಲಿ ವಾಟರ್ ಮಿಲನ್ ಗಿಡಗಳು ಚೆನ್ನಾಗಿ ಬಂತು, ಕಾಯಿಗಳು ನಿಮಗೆ ನೋಡಲಿಕ್ಕೆ ಸಿಗ್ತಾ ಇದೆ ಅನ್ಕೊತೀನಿ. ಕಾಯಿಗಳು ಕೂಡ ಬಂದಿದೆ, ಬಟ್ ಏನಪ್ಪ ಅಂತಂದರೆ ಸ್ವಲ್ಪ ರೋಗ ಇದೆ, ಸ್ವಲ್ಪ ಅಲ್ಲ ತುಂಬಾ ರೋಗ ಇದೆ. ಸೊ ಇದರಲ್ಲಿ ಪ್ರಾಬ್ಲಮ್ ಏನಾಗಿರೋದು ಅಂದರೆ ನಾವು ಕೆಮಿಕಲ್ ಸ್ಪ್ರೇ ಮಾಡಿಲ್ಲ. ಕೆಮಿಕಲ್ ಸ್ಪ್ರೇ ಮಾಡಿಲ್ಲದೆ ಇರೋದ್ರಿಂದ ಆ್ಯಕ್ಚುಲಿ ನಾವೇನು ಆರ್ಗ್ಯಾನಿಕಲಿ ಏನು ಕೊಡ್ತಾಯಿದ್ದೋ ಅದರಿಂದ ನಾವು ರಿಕವರ್ ಮಾಡೋಕ್ಕಾಗಿಲ್ಲ. ಹಂಗಂತ ನಾನು ಕೆಮಿಕಲ್ ಸ್ಪ್ರೇ ಮಾಡಿದ್ದಿದ್ರೆ ಡೆಫಿನೆಟ್ಲಿ ನಾನು ಇದರಲ್ಲಿ ಒಂದು ಮೂರ್ನಾಲ್ಕು ಲಕ್ಷ ತೊಗೊಬೋದಿತ್ತು. ಬಟ್ ನಾನು ಯೋಚನೆ ಮಾಡಿದ್ದೇನು ಅಂತಂದರೆ, ಇಷ್ಟು ದಿನ ಅಂದರೆ ನಾವೇನು ಈ ಫೈವ್ ಸಿಕ್ಸ್ ಮಂತ್ಸ್ ಆರ್ಗ್ಯಾನಿಕಲಿ ನಾವೇನು ಡೆವಲಪ್ ಮಾಡಬೇಕು ಅಂತ ಏನು ಸ್ಟ್ರಗಲ್ ಮಾಡೋದಲ್ಲ, ಸೊ ಅದನ್ನು ಹಾಳು ಮಾಡ್ದಂಗೆ ಆಗುತ್ತೆ, ಬೇಡ.
ಹೋಲ್ಡ್ ಮಾಡೋಣ ಅಂತ ಹೇಳಿ ಏನೋ ಮನ್ಸು ಬಂದಿಲ್ಲ ನನಗೆ ಆ್ಯಕ್ಚುಲಿ ಕೆಮಿಕಲ್ ಸ್ಪ್ರೇ ಮಾಡಲಿಕ್ಕೆ. ತುಂಬ ಜನ ಹೇಳಿದ್ರು, ನಿಮಗೆಲ್ಲ ಸರ್ ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ ಹಿಂಗೆಲ್ಲ ಮಾಡಿಕೊಂಡು ಈಗ ಒಂದು ಸರಿ ಕೊಟ್ಟಿದ್ರು ಬಂದ್ಬಿಡೋದು ಅಂತ. ಬಟ್ ಮನ್ಸು ಬಂದಿಲ್ಲ, ಹಾಗಾಗಿ ನಾನು ಕೆಮಿಕಲ್ ಸ್ಪ್ರೇ ಮಾಡಿಲ್ಲ. ಕೆಮಿಕಲ್ ಬೇಡ ಅಂತ ಹೇಳಿ ಆರ್ಗ್ಯಾನಿಕಲಿ ನಾವೇನು ಟ್ರೈ ಮಾಡ್ಬೋದಿತ್ತೋ ಅದನ್ನು ಮಾಡಿದ್ದೀವಿ. ಎಷ್ಟು ಬರುತ್ತೋ ಅಷ್ಟೇ ಬರಲಿ ಅಂತ ಅಂದ್ಕೊಂಡಿದ್ದೀನಿ. ಕಾಯಿಗಳಿದೆ, ಬಟ್ ಸೈಜ್ ಆಗ್ತಾಯಿಲ್ಲ. ಸೈಜ್ ಯಾಕಾಗ್ತಿಲ್ಲ ಅಂದರೆ ಗಿಡಗಳು ನೀವು ನೋಡ್ತಾ ಇರ್ಬೋದು, ಗಿಡಗಳಲ್ಲಿ ರೋಗ ಇಲ್ಲಿ ನಿಮಗೆ ಕಾಣ್ತಾ ಇದೆ ಅಂದ್ಕೊತೀನಿ. ಆ ಗಿಡಗಳಲ್ಲಿ ನೋಡಿ ರೋಗಗಳು ಕಾಣ್ತಾ ಇದೆ. ಹಾಗಾಗಿ ಇದಕ್ಕೆ ನಮ್ಮ ಆರ್ಗ್ಯಾನಿಕಲ್ಲಿ ನಾವೇನು ಮ್ಯಾಕ್ಸಿಮಮ್ ಟ್ರೈ ಮಾಡ್ದೋ ಅದರಿಂದ ರಿಕವರ್ ಮಾಡೋಕ್ಕಾಗಿಲ್ಲ. ಗುಡ್, ಬೇಜಾರಿಲ್ಲ. ಎಫರ್ಟ್ಸ್ ಅಂತೂ ಹಾಕಿದ್ದ, ಬಂದಿಲ್ಲ, ಹಾಗಂತ ಏನು ಬೇಜಾರಿಲ್ಲ. ಬಟ್ ಬಂದಿರೋ ಕಡೆ ಕೆಲವೊಂದು ಕಾಯಿಗಳು ತುಂಬಾ ಚೆನ್ನಾಗೂ ಬಂದಿದೆ. ಇಲ್ಲಿ ನಿಮಗೆ ನೋಡ್ಬೋದು ಕಾಯಿ ಸೈಜು, ಇದು ಆಲ್ಮೋಸ್ಟ್ ಒಂದು ಒಂದು ಮುಕ್ಕಾಲು ಎರಡು ಕೆ ಜಿ ಇದೆ. ಇದು ನೋಡಿದ್ರೆ ನಿಮಗೊಂದು ಎರಡೂವರೆ ಕೆ ಜಿ ಮೂರು ಕೆ ಜಿ ಅಷ್ಟೇ ಬರುತ್ತೆ. ಸೊ ಇದೆ ಕಾಯಿಗಳು ಆ್ಯಕ್ಚುಲಿ ಇದೆ, ಇನ್ನೂ ಟೈಮ್ ಇದೆ, ನೋಡೋಣ. ಅಟ್ಲೀಸ್ಟ್ ಒಂದು ಎರಡು ಎರಡೂವರೆ ಆ ಥರ ಬಂತು ಅಂತಂದರೆ ಗುಡ್. ಏನಿದೆ ಅಷ್ಟೇ ಬಂದ್ರೂ ಟ್ರೈ ಮಾಡೋಣ ಹಾಗಂತ ಅಂದ್ಕೊಂಡಿದ್ದೀನಿ. Will see. So ಈ ಒಂದು ಅಪ್ಡೇಟು ಆ್ಯಕ್ಚುಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಾಗಿದ್ದಿದ್ದು, ಹಾಗಾಗಿ ನಾನು ನಿಮಗೆ ಫೋನ್ ಮಾಡಿದ್ದು. ಸುಮ್ಮನೆ ಹಾಗೆ ಒಂದು ವಾಕ್ ಥ್ರೂ ಕರ್ಕೊಂಡು ಹೋಗ್ತೀನಿ. ಸೊ ವಿಡಿಯೋನ ಹಾಗೆ ನೋಡ್ತಾ ಇರಿ. ಮತ್ತು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಸಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೇನಾದರೂ ಕಾಮೆಂಟ್ಸ್ ಇದ್ದರೂ ಕೂಡ ಎನಿ ಕರೆಕ್ಷನ್ಸ್ ಮಾಡ್ಕೊಬೇಕು, ಇಲ್ಲ ಇನ್ನೇನಾದರೂ ಅಪ್ಡೇಟ್ಸ್ ಇತ್ತು ಅಂತಂದರೆ ಹೇಳಿ, ಖಂಡಿತ ನೋಟಿಸ್ ಮಾಡ್ಕೊತೀನಿ. ನೆಕ್ಸ್ಟ್ ಟೈಮು ವಿಡಿಯೋ ಮಾಡಬೇಕಾದ್ರೆ ಅದನ್ನು ಸೇರಿಸ್ಕೊಂಡು ಮಾಡ್ತೀನಿ. ಮತ್ತು ಎನಿ ಫೀಡ್ಬ್ಯಾಕ್ಸ್ ಇದ್ರೂ ಖಂಡಿತ ತೊಗೊತೀನಿ. ಯಾಕೆ ಅಂದರೆ ನಮಗೆಲ್ಲ ಏನು ಗೊತ್ತಿದ್ದೇನು ಬಂದ್ ಮಾಡಿಲ್ಲ, ಏನು ಮಾಡಿದ್ದೀವಿ ಇದನ್ನೆಲ್ಲ ಕಲಿತಾ ಆನ್ the ಪ್ರೋಸೆಸ್ಸಲ್ಲೇ ಮಾಡ್ತಾ ಇರೋದು. ಹಾಗಾಗಿ ನಿಮ್ಮ ಪ್ರತಿಯೊಂದು ಫೀಡ್ಬ್ಯಾಕ್ ಇರ್ಬೋದು, ಕಾಮೆಂಟ್ಸ್ ಇರ್ಬೋದು, ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ಹಾಗೆ ವಾಕ್ತ್ರೂ ಕರ್ಕೊಂಡು ಹೋಗ್ತಾ ಇರ್ತೀನಿ, ಜಸ್ಟ್ ಅಬ್ಸರ್ವ್ ಮಾಡ್ತಾಯಿರಿ. ಸೊ ಇದರಲ್ಲಿ ಏನಾದರೂ ಚೇಂಜಸ್ ಇದೆ ಅಂತಂದರೆ ಖಂಡಿತ ಮಾಡೋಣ. ಸೊ ನೋಡ್ತಾ ಇರ್ಬೋದು ನಿಮಗೆ ಪಪ್ಪಾಯ ಪ್ಲಾಂಟ್ಸ್ ಹೇಗೆ ಬಂದಿದೆ ಅಂತ. ಬನಾನಾ, ಪಪ್ಪಾಯ, ಅಡಿಕೆ, ಒಂದು ಖುಷಿ ಅಂತೂ ಆಗ್ತಿದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ನೋಡಿ, ನೋಡಿದ್ರೆ ಒಂದು ಒಳ್ಳೆ ಗ್ರೀನ್ ಹಾಗೆ ತೋಟ ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲಿ ದೂರದಲ್ಲಿ ನಮ್ಮ ತಂದೆ ಏನೋ ಮಾಡ್ತಾ ಇದ್ದಾರೆ. ಮತ್ತು ನಾವೆಲ್ಲ ಇದನ್ನೆಲ್ಲ ಏನು ಲೇಬರೆಲ್ಲ ಇಟ್ಕೊಂಡು ಏನು ಮಾಡ್ತಾ ಇಲ್ಲ ಸ್ನೇಹಿತರೆ. ಆ್ಯಕ್ಚುಲಿ ನಮಗೆ ರೆಗ್ಯುಲರಾಗಿ ಈ ಗಿಡಗಳು ಹಾಕ್ಬೇಕಾದ್ರೆ, ಈ ಗೊಬ್ಬರಗಳು ಹಾಕ್ಬೇಕಾದ್ರೆ ಆ ಟೈಮಲ್ಲಿ ಮಾತ್ರ ಲೇಬರ್ ಬರೋದು. ಇದ್ದಂತೆ ಏನು ಈ ನೀರು ಕೊಡಲಿಕ್ಕೆಲ್ಲ ಸ್ಪ್ರಿಂಕ್ಲರ್ ಫಸ್ಟು ಯೂಸ್ ಮಾಡ್ತಾಯಿದ್ದು. ಈಗೆಲ್ಲ ಡ್ರಿಪ್ ಸಿಸ್ಟಮ್ ಮಾಡಿರೋದ್ರಿಂದ ಕಾಣ್ತಾ ಇರ್ಬೋದು ನಿಮಗೆ. ಜಸ್ಟ್ ಗೇಟ್ ವಾಲ್ನ ಆನ್ ಮಾಡಿಕೊಂಡು ಇರ್ತೀವಷ್ಟೇ. ಹಾಗಾಗಿ ನಮಗೇನು ಲೇಬರ್ ಏನು ತುಂಬ ತಲೆ ಮೇಲೆ ಏನು ಬರ್ತಾಯಿಲ್ಲ. ಮತ್ತು ಈಸಿಲಿ ಮಾಡ್ಬೋದು, ಇದನ್ನು ಯಾರು ಬೇಕಿದ್ದರೂ ಮಾಡ್ಬೋದು. ಈ ಏಜಲ್ಲಿ ಪಾಪ ನಮ್ಮ ತಂದೆನೇ ಸಪೋರ್ಟ್ ಮಾಡ್ತಾಯಿರೋದು, ಸಿನ್ಸ್ ನಾನು ಆಫೀಸಲ್ಲಿ ಕೆಲಸಕ್ಕೆ ಹೋಗೋದ್ರಿಂದ. It's good. ವೀಕೆಂಡಲ್ಲಿ ಬಂದು ನಾನು ಅವ್ರಿಗೆ ನಿನ್ನ ಇಷ್ಟ ಆಗುತ್ತೆ ಅಷ್ಟು ಸಹಾಯ ಮಾಡಿಕೊಂಡು ಹೋಗ್ತೀನಿ. ಮತ್ತು ಇನ್ನೊಂದು ವಿಚಾರ ಏನು ಅಂತಂದರೆ, ನಮ್ಮದು ದೇಸಿ ಹಸು ಏನು ತಂದಿದ್ದ ಅದು ಕರು ಹಾಕಿದೆ, ಒಂದು ಹೆಣ್ಗರು ಹಾಕಿದೆ, ತುಂಬ ಚೆನ್ನಾಗಿದೆ. ಅದರದ್ದು ಹಾಗೆ ಕರ್ಕೊಂಡೋಗಿ ತೋರಿಸ್ತೀನಿ ನಿಮಗೆ. ನೋಡಿ ಹೇಗಿದ್ರಾಳೆ. ಮನೆಗೆ ಅಂತ ಹೇಳಿ ಕೊತ್ತಂಬರಿ ಹಾಕಿದ್ರು, ನೋಡ್ತಾ ಇರ್ಬೋದು ಎಲ್ಲ ಹೂವು ಆಗ್ಬಿಟ್ಟಿದೆ. ಮತ್ತು ಪುದೀನ ಚೆನ್ನಾಗಿ ಬರ್ತಾ ಇದೆ ಓವರಾಲ್ ಹೇಳಬೇಕು ಅಂತಂದರೆ. ನಮ್ಮದು ಎಲ್ಲ ಪ್ಲಾಂಟ್ಸೂ ತುಂಬ ಚೆನ್ನಾಗಿದೆ. ವೆಜಿಟೇಟಿವ್ ಗ್ರೋತ್ ಮರಗೆಣಸು ಆ್ಯಕ್ಚುಲಿ ನನ್ನದು ಫ್ರೆಂಡ್ ಅವ್ರದ್ದು ತೋಟಕ್ಕೆ ಹೋದಾಗ ಅವನಿಂದ ಒಂದು ಐದು ಕಡ್ಡಿ ತೊಗೊಂಬಂದಿದ್ದೆ, ಐದೂ ಚೆನ್ನಾಗಿ ಬಂದಿದೆ. ಕರಿಬೇವು, ಸಾಯಿಲ್ ಟೆಕ್ಸ್ಚರ್ ಅಂತೂ ತುಂಬ ಚೇಂಜ್ ಆಗಿದೆ. ಇಲ್ಲಿ ನಿಮಗೆ ಎಕ್ಸಾಂಪಲ್ ತೋರಿಸ್ಬೇಕು ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ ಆ ಸಾಯಿಲ್ ಟೆಕ್ಸ್ಚರಲ್ಲಿ ಚೇಂಜ್ ಆಗಿರೋದು ತುಂಬ ಚೇಂಜ್ ಆಗಿದೆ. It's really nice. ನೋಡಿ, ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ, ಸಾಯಿಲ್ ಟೆಕ್ಸ್ಚರ್ ನಿಮಗೆ ಕಾಣ್ತಿದೆಯಾ? ಹೇಳ್ತಾರೆ ಗೊತ್ತಾ, ಭೂಮಿಯಲ್ಲಿ ಹೋಲ್ಗಳಾಗಿರಬೇಕು ಅಂತ. ನೀವಿಲ್ಲಿ ಕ್ಲೀನಾಗಿ ಅಬ್ಸರ್ವ್ ಮಾಡಿ, ಫುಲ್ಲು ಹೋಲ್ಗಳೇ ಆಗಿರೋದು ಇಲ್ಲಿ ನೋಡಿ. ಸೊ ಭೂಮಿಗೆ ಉಸಿರಾಡೋದಕ್ಕೆ ಜಾಗ ಬೇಕು. ಈ ಮೈಕ್ರೋಬ್ಯಾಕ್ಟೀರಿಯಲ್ ಆಕ್ಟಿವಿಟೀಸ್ ಆದಾಗ ಅದರಲ್ಲಿ ಆ್ಯಕ್ಚುಲಿ ಭೂಮಿ ಚೆನ್ನಾಗಿ ನೀರನ್ನು ಅಬ್ಸರ್ವ್ ಮಾಡ್ಕೊಳುತ್ತೆ. ಮತ್ತು ಅದೇ ಈ ಮೈಕ್ರೋಬ್ಯಾಕ್ಟೀರಿಯಲ್ ಆಕ್ಟಿವಿಟೀಸ್ ಆದಾಗ ತನಗೆ ಹುಳುಗಳೇ ಬೇಸಾಯ ಮಾಡ್ಕೊಳುತ್ತೆ ಅಂತ ಹೇಳ್ತಾರಲ್ಲ, ಅದು ನನ್ನ ಭೂಮಿಯಲ್ಲಿ ಆಗಿರೋದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಕಡಿಮೆ ದಿನದಲ್ಲೇ. ಹಾಗಾಗಿ ಒಂದು ಖುಷಿ ಅಂತೂ ಇದೆ, ನಾವೇನು ಮಾಡಿದ್ದೀವಿ ಆ ವಿಚಾರವಾಗಿ ಒಂದಷ್ಟು ಖುಷಿ ಇದೆ. ಸೊ ಹಾಗಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಖಂಡಿತ ಇಲ್ಲ. ನಂದು ಈ ವಾಟರ್ ಮಿಲನ್ ಇರ್ಬೋದು ಹೋಯಿತು. ಜೊತೆಗೆ ಮೊರಿಂಗ ನುಗ್ಗೆ ಏನು ನಾವು ಹಾಕಿದ್ವಲ್ಲ ಅದು ಎಲ್ಲ ಬಂದಿಲ್ಲ, ಬಟ್ ಬಂದಿರೋದು ಮಾತ್ರ ಸೂಪರ್ಬಾಗಿದೆ. ಬಂದಿರೋ ಅಷ್ಟದು ಸೂಪರ್ಬಾಗಿದೆ. ಬಂದಿಲ್ಲದೆ ಇರೋದೇ ಪ್ರಾಬ್ಲಮ್ಮು, ಬಂದಿರೋದು ತುಂಬ ಚೆನ್ನಾಗಿದೆ.
ಈ ಜಾಗದಲ್ಲಿ ವಸ್ತಿ ಅಂತಾರಲ್ಲ ಹಾಗೆ ಇಲ್ಲಿ ನೀರು ತುಂಬ್ಕೊಂಬಿಟ್ಟಿದೆ, ನೋಡ್ಬೋದು ನೀವು. ನೋಡಿ, ಇಷ್ಟು ಸ್ವಲ್ಪ ಒಂದಷ್ಟು ಜಾಗ ಇಲ್ಲಿ ವಸ್ತಿ ಅಂತಾರಲ್ಲ ಆ ಥರ ಆಗಿದೆ. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾನು ಆ ಬಾರ್ಡ್ರಿಂದ ಈ ಬಾರ್ಡ್ರ್ವರೆಗೂ ಕರ್ಕೊಂಬಂದೆ. ಸೊ ನಂದು ಆಲ್ಮೋಸ್ಟ್ ಜಮೀನನ್ನ ಫುಲ್ ಕವರ್ ಮಾಡಿದ್ದೀನಿ ನಿಮಗೆ ಎಲ್ಲ ಕಡೆಲಿಂದನೂ. ಸೊ ಒಂದೇ ಥರ ಗಿಡಗಳು ಬಂದಿದೆ ಹಾಗಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.